ಇನ್ನು ಬರ್ತಾ ಇರ್ತದ.
ಹಾಂ, ಬರ್ತದೆ.
ಓಹೋಹೋ, ನೋಡಿ ಇಲ್ಲಿ ಹಸುಗಳೆಲ್ಲ ಓಡ್ ಬತ್ತೈತೆ ನೋಡಿ, ತಾವು ವೀಕ್ಷಣೆ ಮಾಡಿ, ಎಲ್ಲ ಓಡ್ ಬತ್ತೈತೆ. ಇಲ್ಲಿ ಯಜಮಾನ್ರು ಹೇಳ್ತಾ ಇದಾರೆ, ಅಲ್ಲಿ ಹುಲಿ ತಪ್ರೆ ಚಿರತೆ ಏನಾರ ಕಂಡುಬಿಟ್ರೆ ನೋಡಿ ಈ ರೀತಿ ಓಡ್ ಬಂದ್ಬಿಡ್ತವೆ ಅಂತ.
ಏನಿಲ್ಲ. ಹಾಂ, ಅಲ್ಲಿ ಮುಖ ನೋಡ್ಬಿಟ್ಟ ತಕ್ಷಣ ಇಲ್ಲ, ಅಲ್ಲಿ ಮುಖ ನೋಡಿದ ತಕ್ಷಣ ಇಲ್ಲ.
ನಮಸ್ತೆ. ಹಾಂ ಹಾಂ ಹಾಂ
ಅಲ್ಲಿ ಮುಖ ಬಂದು ನಿಮ್ಮ ಮುಖ ನಾನು ನೋಡಿದ್ರೆ ಸಾಕು, ನಿಮ್ಮ ಓಟತ.
ಹಾಂ, ಎಲ್ಲ ಓಡ್ತಾ ಇರೋದೆ,
ಹಾಂ, ಒಂದೇ ಆಳು ಓಡಿದ್ರೆ ಸಾಕು, ಒಂದು ನಿಲ್ಲೋದಿಲ್ಲ ನೀನು.
ಎಲ್ಲ ಬರ್ತಾವೆಲ್ಲ. ಓಹೋ ಹೋ ಹೋ. ನಮ್ಮ ಕೌದಳ್ಳಿ ಗ್ರಾಮದಿಂದ ಮುಂದೆ ನಮಗೆ ಏನಾಗುತ್ತೆ, ಅರಣ್ಯ ಪ್ರದೇಶ. ಸೊ ಇಲ್ಲೆಲ್ಲ ಹಸುಗಳೆಲ್ಲ ಓಡಿ ಓಡಿ ಬರ್ತೈತೆ ಅರಣ್ಯವನ್ನು ಬಿಟ್ಟು.
ಹಾಂ
ಯಾಕೆ ಅಂತಂದರೆ ಅಲ್ಲಿ ಏನಾರು ಚಿರತೆ ಗಿರ್ತೆ ಹುಲಿ ಈ ರೀತಿ ಕಂಡುಬಿಟ್ರೆ ಎಲ್ಲ ಓಡ್ ಬಂದ್ಬಿಡ್ತವೆ ಅಂತ ಇಲ್ಲಿ ಯಜಮಾನ್ರು ಹೇಳ್ತಾ ಇದ್ದಾರೆ.
ಹಾಂ, ಅದು ಕಣ್ಣು ನೋಡ್ಬಿಟ್ರೆ ಸಾಕು. ಹಾಂ, ಕಣ್ಣು ನೋಡ್ಬಿಟ್ಟು ಸಾಕದು.
ನೋಡಿ ಎಲ್ಲ ಓಡ್ತಾ ಅಲ್ಲಿ.
ಅಯ್ಯೋ ಸ್ವಾಮಿ, ಅದು ಯಾಕೆ ಹೇಳ್ತೀರಿ?
ವಾ ಹಾ ಹಾ, ಅಂದರೆ ಇಲ್ಲಿ ಚಿರತೆ ಹುಲಿಗಳವೆ ಅಂತ ಅರ್ಥ.
ಇದಂತ ಎರಡಾಳು ತಿಂದ್ಕೊಂಡಿಲ್ವಲ್ಲಿ ಚಾಲ್ಬೇಟ್ಲಿ.
ತಾಳ್ಬಡ್ದೆ ತಿಂದ್ರು ಗೊತ್ತು.
ಹಾಂ
ಹಾಂ, ಅದು ಬಿಡಿ, ಅದು ಅಲ್ಲೇ ಓಡಾಡ್ತಿದ್ದು ಅದು ತಿಂತು.
ಹಾಂ,
ಅಂದ್ರೆ ಇಲ್ಲೂ ಇದ್ದಾವ ಈ ಊರ್ ಪಕ್ಕ ಕೌದಳ್ಳಿತ್ತು ಇಲ್ಲೇ.
ಅಯ್ಯೋ ಸ್ವಾಮಿ, ಇಲ್ಲೇ ಇದ್ದದೆ, ಇಲ್ಲೇ ಇಲ್ಲೇ ನಮ್ಮ ಲೈನ್ ಹೋದ್ ಸಾಕು, ಅಲ್ಲಿ ಸೋದು ಸಾಕು.
ಹಾಂ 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 ಹಾಂ, ನೀವು ನೋಡಿದ್ದೀರಾ?
ಅದು ಬಂದು ಹಾಂ, ನಾವು ಇಲ್ಲಿ ತಾನೇ ಇದ್ದೇವೆ ಒಕ್ಲು ತೋಟ.
ಇಲ್ಲಿ ಒಕ್ಲಿದ್ದೀರಾ ನೀವು?
ಹಾಂ, ತೋಟದಲ್ಲಿ
ಹಾಂ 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 ಹಾಂ,
ಇಲ್ಲಿ ನೋಡಿ, ನಮ್ಮ ಮುಂದ್ಗಡೆ ಲೈಟ್ ಉಳಿತದೆ ಅಲ್ಲಿ ತೋಟದಲ್ಲಿ, ನಮ್ಮ ತೋಟ ಇದ್ದದೆ
ಗೊತ್ತಾಯ್ತು ಗೊತ್ತಾಯ್ತಾನೆ. ಸೌಂಡ್ ಎಲ್ಲ ಮಾಡುತ್ತಾ?
ಅನ್ನೋದು ಲೈನ್ ಮಾತ್ರ.
ಓ, ಆ ಲೈನ್ ಒಳಗಡೆ. ಹಾಂ, ಈ ಕಡೆ ಬರಲ್ಲ.
ಹಾಂ ಹಾಂ, ಇವಾಗ ನಮ್ಮ ಹಾಂ ಹಾಕದೆ ನಮ್ಮ ದನಗಳು ಇಟ್ಕೊಂಡು ನೋಡಿ, ಅಲ್ಲಿ ಭೂಮಿ ಇದ್ದದೆ ನನಗೆ, ಅಲ್ಲಿ ತಗೊಂಡೋಗಿ ಕಟ್ಟಾಕಿದ್ದೀನಿ.
ಹಾಂ, ಸೋಲಾರ್ ಹಾಕವ್ರಲ್ಲ, ಸೋಲಾರು. ಹಾಂ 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 ಹಾಂ, ಓ ಅಲ್ಲಿ ಕಟ್ ಹಾಕ್ಬಿಟ್ಟಿದ್ದೀರಾ? ಹಾಂ ಹಾಂ ಹಾಂ, ನೋಡಿ ಎಲ್ಲ ಓಡ್ ಬರ್ತವೆ.
ಹಾಂ,
ಹಾಂ,
ಒಂದು ನಿಲ್ಲೋದಿಲ್ಲ ಅಲ್ಲಿ ಕೆಲಸ.
ಅಯ್ಯೋ ಅಯ್ಯೋ ಅಯ್ಯೋ,
ನೂರಾರು ಕನ್ನಡ ಇದ್ರು ಸವಾರಿ
ನೋಡಿ ಎಲ್ಲ ಓಡ್ ಬರ್ತಾ ದಿಗ್ಗಡ್ ದಿಗ್ಗಡ್ ದಿಗ್ಗಡ್ನೆ. ಹಾಂ,
ಮುಳ್ಳು ಬರೋ ಕೆಲಸ ಯಾವುದೂ ಇಲ್ಲ ಅಲ್ಲಿ, ಮೊಗ ತೋರಿಸ್ಬಿಡ್ತದಲ್ಲ.
ತೋ ನೋಡಿದ ತಕ್ಷಣ ಎಲ್ಲ ವಾಟ ಆ ಕಡೆಯಿಂದ.
ಹಾಂ, ಸವಾರಿ.
ಹಾಂ ಹಾಂ ಹಾಂ, ಹೋ ಹೋ ಹೋ, ನೋಡ್ರಪ್ಪ. ಹಾಂ, ಇಲ್ಲಿನ ಒಂದು ವಾಸ್ತವವನ್ನು ಯಜಮಾನ್ರು ಹೇಳ್ತಾ ಇದ್ದಾರೆ.
ಹಾಂ,
ಸೊ ಇದನ್ನು ನಾನು ತಿಳಿಸ್ತಾ ಇದ್ದೀನಿ, ಎಲ್ಲ ಭಕ್ತವೃಂದಕ್ಕೆ ತಿಳಿಸ್ತಾ ಇದ್ದೀನಿ.
ಒಂದು ತಿಂಗಳು ಮರಿ ಆನೆ ಹೋಗ್ನಿಲ್ಲ, ಇಲ್ಲೇ ಇದ್ಬಿಡ್ತು.
ದಯವಿಟ್ಟು. ಅದೇ ಗೊತ್ತು ಗೊತ್ತು, ನೋಡಿದ್ದೀನಿ ಅದ. ಹಾಂ, ಆನೆ ಒಂದು ದೊಡ್ಡ ಆನೆನೂ ಅದ, ಕೊಂಬಾನೆ.
ಹಾಂ, ಹೋಗ್ನೇನಿಲ್ಲ, ಇದೇ ಬಿಟ್ಟು ಹೋಗೋದಿಲ್ಲ. ಅಲ್ಲಿ ಬರೋದು, ಅಲ್ಲಿ ನಿಂತ್ಕೋದು, ಇಲ್ಲಿ ಹೋಗೋದು, ಇಲ್ಲಿ ನಿಂತ್ಕೋದು.
ಹಾಂ ಹಾಂ ಹಾಂ, ರಾತ್ರಿನೂ ನಿಂತಿತ್ತಲ್ಲ, ರಾತ್ರಿನೂ ಬಂದಿತ್ತು, ರಾತ್ರಿನೂ ಇತ್ತು.
ಅದು ಮೇಲು. ಹಾಂ ಹಾಂ
ಇಲ್ಲೇ ಅದ ಓಡಾಡ್ಕೊಂಡು.
ಹಾಂ, ನೋಡಾರ್ ಬಡಾರ್ ಮುಗಿಯೋದಿಲ್ಲ.
ಹಾಂ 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 ಹಾಂ,
ಅದೇನೇ ಇದ್ರು ಎರಡು ಸೊಪ್ಪನ್ನು ಮಾತ್ರ ಕಿತ್ತಿ ಎತ್ತಿ ಎಸ್ಕೊಂಡು ಹಂಗೇ ನಿಂತೇ ಇರೋದು.
ಸೈಲೆಂಟ್. ಹಾಂ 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 ಹಾಂ, ಹಾಂ ಹಾಂ,
ಯಾರು ಹಿಂದ್ಗಡೆ ಹೋಗಿ ಹ್ಞೂ ಒಂದೇ ಸತಿ ಒಂದೇ ಸತಿಗೆ ಅವನ ಕಾಯಿ ಕಾಲೆಲ್ಲ ಬಿದ್ದೋಗ್ಬಿಡ್ಬೇಕು.
ಒಂದೇ ಸಲ ಕೂಗ್ಬಿಡೋದು. ಹಾಂ,
ಬಡಿಗಮ್ಮ ಹಂಗ ಬರಬೇಡ್ದ ಹೊರಗಡೆ, ಮುಗುಳು ಮುಗುಳು ಬಿಡೋದು ಹಂಗೆ.
ಅಬ್ಬಾ, ಅಯ್ಯೋ ಅಯ್ಯೋ ಅಯ್ಯೋ, ಹಾಂ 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 ಹಾಂ,
ಅದು ಯಾಕೆ ಹೇಳ್ತೀವಿ ಸ್ವಾಮಿ?
ಸರಿ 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 ಸರಿ. ನೋಡಿ, ಈ ರೀತಿ ಇದೆ ವಾಸ್ತವ. ದಯವಿಟ್ಟು ಮಹದೇಶ್ವರ ಬೆಟ್ಟಕ್ಕೆ ರಾತ್ರಿ ಸಂಚಾರ ಮಾಡ್ತಕ್ಕಂಥವ್ರು ಜೋಪಾನವಾಗಿ ಹೋಗಿ. ಹಾಗೆ ಏನು ಪಾದಯಾತ್ರೆಗಳು, ವಿಶೇಷವಾಗಿ ಪಾದಯಾತ್ರೆಗಳನ್ನ ಇವಾಗಲೇ ಸ್ಥಗಿತಗೊಳಿಸಲಾಗಿದೆ. ಯಾರೂ ಸಹ ಪಾದಯಾತ್ರೆಯವ್ರು ಬರ್ತಾ ಇಲ್ಲ. ದಯವಿಟ್ಟು ಪಾದಯಾತ್ರೆಯನ್ನು ತಾವೇ ಸ್ವಇಚ್ಛೆಯಿಂದ ನಿಷೇಧವನ್ನು ಮಾಡ್ಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತೀನಿ. ರಾತ್ರಿ ಸಂಚಾರ ಪಾದಯಾತ್ರೆಯನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ, ಈಗಾಗಲೇ ನಿಮ್ಗೆ ಹಸುಗಳು ಉದಾಹರಣೆ ಕೊಟ್ಟಿದ್ದೀನಿ. ಎಲ್ಲ ದಗಡ್ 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 ಓಡ್ ಬಂದ್ಬಿಡ್ತು ಅಲ್ಲಿಂದ, ಅರ್ಥ ಆಯ್ತಾ? ಸೊ ಇಲ್ಲಿ ಯಜಮಾನ್ರು ಅವರ ಒಂದು ಹೇಳಿಕೆ, ಅಲ್ಲಿ ಹುಲಿ ತಪ್ಪ ಚಿರತೆ ನೋಡ್ಬಿಟ್ರೆ ಎಲ್ಲ ಓಡ್ ಬಂದ್ಬಿಡ್ತವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ಆನೆಗಳು ಸಹ, ಒಂದು ಆನೆ ನಿರಂತರವಾಗಿ ಯಾವಾಗಲೂ ಇಲ್ಲೇ ಇರ್ತದೆ ಅಂತ ಒಂದು ಹೇಳಿಕೆಯನ್ನು ಸಹ ನೀಡ್ತಾ ಇದ್ದಾರೆ. ಸೊ ನಮ್ಮ ಕೌದಳ್ಳಿ ಏನು ಈ ಚೆಕ್ ಪೋಸ್ಟ್ ಏನಿದೆ, ಇದನ್ನು ಬಿಟ್ಟರೆ ಇನ್ನು ಮಹದೇಶ್ವರ ಬೆಟ್ಟದ ತನಕ ಅರಣ್ಯ ಪ್ರದೇಶವೇ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಪ್ರವಾಸಿಗರಿಗಾಗಿ ಈ ಸೂಕ್ತ ಸಲಹೆಯನ್ನು ನೀಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ ಕಣ್ರಪ್ಪ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಇಲ್ಲಿ ದ್ವಿಚಕ್ರ ವಾಹನ ಮತ್ತು ಆಟೋ, ಗೂಡ್ಸ್ ವಾಹನಗಳಿಗೆ ನಿಷೇಧವನ್ನು ಮಾಡಲಾಗಿರ್ತದೆ ಜಾತ್ರೆ ಮುಗಿಯುವವರೆಗೆ. ಸೊ 18ರ ನಂತರ ನಿಮಗೆ ಏನೋ ಅವಕಾಶಗಳನ್ನು, ಅಂದರೆ ಮಹಾರಥೋತ್ಸವ ಮುಗಿದ ನಂತರ ನಿಮ್ಗೆ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ.